ಚೈತ್ರ ಹುಣ್ಣಿಮೆಯಂದು ಶ್ರೀ ಧರ್ಮಯ್ಯ ಸ್ವಾಮಿ ದ್ರೌಪದಮ್ಮ ದೇವಿಯ ಕರಗ ಮಹೋತ್ಸವ ನೆರವೇರಿಸಬೇಕು ಅಂತ ಏನೋ ಒಂದು ಸಂಕಲ್ಪ ಆಗಿತ್ತು. ಆ ಒಂದು ಕಾರ್ಯಕ್ರಮನ ಅದೇ ರೀತಿಯಲ್ಲಿ ಮುಂದುವರಿಸಬೇಕು ಅಂತೇಳಿ ನಾವು ನಮ್ಮ ಜನಾಂಗ ಮತ್ತು ಅರ್ಚಕರ ಕುಟುಂಬ ಹಾಗೂ ಮೂಲ ಉರಿನಿ ಕುಲಕ್ಷತ್ರಿಯ ತಿಗಳ ಸೇವಾ ಸಂಘ ನಿನ್ನೆ ರಾತ್ರಿ ಸಭೆ ನಡೆಸಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಸಾರ್ವಜನಿಕರ ನಿರೀಕ್ಷೆ ಮತ್ತು ಉತ್ಸಾಹ, ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಆಗಬೇಕು ಅನ್ನೋಂಥ ಉತ್ಸಾಹಕ್ಕೆ ಯಾವುದೇ ಕುಂದುಕೊರತೆ ಆಗಬಾರ್ದು ಅನ್ನೋ ಅಂಥ ನಿಟ್ಟಿನಲ್ಲಿ ಸಮಯ ಕಡಿಮೆ ಇದ್ದರೂ ಸಹ ಸಾರ್ವಜನಿಕರ ನಿರೀಕ್ಷೆನ ಹುಸಿ ಮಾಡಬಾರ್ದು ಮತ್ತು ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಮಹೋತ್ಸವ ಸಾಂಘಿಕವಾಗಿ ನೆರವೇರಬೇಕು ಅನ್ನೋ ಉದ್ದೇಶದಿಂದ ಈ ನಿರ್ಧಾರನ ಕೈಗೊಂಡಿದ್ದೀವಿ. ಈ ಜಾತ್ರೆ ವಿಚಾರದಲ್ಲಿ ಈ ಸಮಯಾವಕಾಶ ತುಂಬ ಕಡಿಮೆ ಇರೋದ್ರಿಂದ ಮತ್ತು ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಮತ್ತು ಸಾರ್ವಜನಿಕ ನಿರೀಕ್ಷೆಯಂತೆ ಈಗ ಈ ಶನಿವಾರದಂದೇ ಹಸಿ ಕರಗ ಮತ್ತು ಈ ದಿನ ದೀಪೋತ್ಸವ ಅಂತ ಏನು ನಿಗದಿಯಾಗಿತ್ತು ಹಿಂದೆ, ಅದರಂತೆ ಎಲ್ಲ ಕಾರ್ಯಕ್ರಮಗಳು ನೆರವೇರುತ್ತೆ. ಇದಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳಾಗುತ್ತೆ. ಆ ವಿಚಾರದಲ್ಲಿ ಸಾರ್ವಜನಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ 12/4/2025ರಂದು ಏನು ಹಸಿ ಕರಗ ಮಹೋತ್ಸವ ಇರುತ್ತೆ, ಪ್ರಧಾನವಾದಂಥ ಕಾರ್ಯಕ್ರಮ. ಆ ಕರಗ ಸಂಚರಣೆ ಮಾರ್ಗ ಏನಿದೆ ಹಿಂದಿನಿಂದ ನಡ್ಕೊಂಡು ಬಂದಿರುವಂಥದ್ದು, ಈ ಬಾರಿಗೆ 2025ನೇ ಸಾಲಿಗೆ ತಾತ್ಕಾಲಿಕವಾಗಿ ಆ ಮಾರ್ಗಗಳ ಕೆಲವು ಬದಲಾವಣೆ ಆಗುತ್ತೆ. ಅದಕ್ಕೆ ಆನೇಕಲ್ ಪಟ್ಟಣದ ಜನತೆ, ಎಲ್ಲ ನಾಗರಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಈಗ 4ನೇ ತಾರೀಕು ಏನು ಆರಂಭಗೊಳ್ತು ಕುಡಿ ಮತ್ತೆ ಧ್ವಜ ಕಟ್ಟಿರುವಂತದ್ದು, ಆ ಸಂಪ್ರದಾಯದ ನಂತರ ಅದನ್ನು ಮುಂದುವರಿಸ್ತೀರಾ ಅಥವಾ ನೀವು ಫ್ರೆಶ್ ಆಗಿ ಇವತ್ತಿಂದ ಆಚರಣೆಗಳನ್ನು ಮುಂದುವರಿಸ್ತೀರಾ?
ಹೌದು ಸರ್. ಸರ್, ಏನೀಗ 4/4/2025ರಂದು ನಮ್ಮ ಕುಲಬಾಂಧವರೇ ಆದಂತಹ ಇನ್ನೊಂದು ಗುಂಪಿನವರು ಧ್ವಜಾರೋಹಣ ಮಾಡಿದ್ದಾರೆ. ಅದಕ್ಕೆ ನಾವು ಯಾವುದೇ ರೀತಿ ಅಡಚಣೆ ಉಂಟು ಮಾಡೋದಿಲ್ಲ. ಮತ್ತು ಅದ್ರ ಜೊತೆ ಜೊತೆಗೆ ಏನು ಈ ದೇವಾಲಯದ ಇತಿಹಾಸ ಒಂದು 400 ವರ್ಷಗಳ ಇತಿಹಾಸ ಇದೆ. ಆ ಹಿನ್ನೆಲೆಯಲ್ಲಿ ಅರ್ಚಕರ ಕುಟುಂಬ ಯಾವ ರೀತಿ ಒಂದು ಶಾಸ್ತ್ರ ಸಂಪ್ರದಾಯವನ್ನು ನೆರವೇರಿಸ್ಕೊಂಡು ಬರ್ತಾ ಇತ್ತು, ಆ ಶಾಸ್ತ್ರ ಸಂಪ್ರದಾಯಕ್ಕೆ ಅನುಗುಣವಾಗಿ ಇವತ್ತು ಮತ್ತೆ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡ್ತೀವಿ. ಹಿಂದೆ ಆಗಿರುವಂಥ ಧ್ವಜಾರೋಹಣನೂ ಹಂಗೆ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಧ್ವಜಾರೋಹಣ ಮಾಡಿ ಎರಡೂ ಒಂದು ಧ್ವಜಾರೋಹಣನ ಮುಂದುವರಿಸ್ಕೊಂಡು ಕರಗ ಶಕ್ತ್ಯೋತ್ಸವ ಕಾರ್ಯಕ್ರಮನ ನೆರವೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಈಗಾಗಲೇ 4ರಿಂದ ಆರಂಭ ಮಾಡಿರುವಂತ ಎಲ್ಲಾ ಸಂಪ್ರದಾಯಗಳನ್ನ ಈಗ ಕಾಲಮಿತಿ ಕಡಿಮೆ ಇರೋದ್ರಿಂದ ಅದರಲ್ಲಿ ಏನಾದ್ರು ಬದಲಾವಣೆ ಮಾಡಿಕೊಂಡು?
ಖಂಡಿತ ಯಾವುದೇ ಬದಲಾವಣೆ ಇಲ್ಲ. ಅವರು ಮಾಡಿರುವಂಥ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಅದ್ರ ಜೊತೆಗೆ ಇವತ್ತಿಂದ ಏನು ಕಾರ್ಯಕ್ರಮ ನಿಗದಿ ಆಗಿತ್ತು, ನಮ್ಮ ವೇಳಾಪಟ್ಟಿ ಅವ್ರ ವೇಳಾಪಟ್ಟಿ ಎಲ್ಲ ಒಂದೇ ಇತ್ತು. ಆದರೆ ನಮಗೆ ತಹಸೀಲ್ದಾರ್ ಆದೇಶದಲ್ಲಿ ನಮ್ಗೆ ಅವಕಾಶ ಇಲ್ಲದೇ ಇದ್ದಿದ್ದರಿಂದ ನಾವು ಕಾರ್ಯಕ್ರಮಗಳಿಂದ ಹಿಂದೆ ಉಳಿದಿದ್ವಿ. ಈಗ ಏನು ರಾಜ್ಯ ಉಚ್ಚ ನ್ಯಾಯಾಲಯ ನಮಗೆ ಕಾರ್ಯಕ್ರಮ ಮಾಡಬೇಕು ಮತ್ತು ಕರಗ ಶಕ್ತ್ಯೋತ್ಸವನ ಶ್ರೀ ಪೂಜಾರಿ ಅರ್ಜುನಪ್ಪನವರ ಮಗ ರಮೇಶ್ ಹೊರಬೇಕು ಅಂತ ಏನು ಆದೇಶ ಆಗಿದೆ, ಆ ಹಿನ್ನೆಲೆಯಲ್ಲಿ ಕರಗ ಹೊರೋ ವ್ಯಕ್ತಿ ಬದಲಾವಣೆ ಆಗ್ತಾರೆ ಹೊರತು ಯಾವುದೇ ಸಂಪ್ರದಾಯ ಶಾಸ್ತ್ರ ಬದಲಾವಣೆ ಆಗೋದಿಲ್ಲ. ಎಲ್ಲ ಯಥಾ ಕಾರ್ಯಕ್ರಮಗಳ ಪಟ್ಟಿ ಅಂತ ನೆರವೇರುತ್ತೆ ಸರ್.
ಈಗ ಕರಗ ಹೋಗುವಂತ ಮಾರ್ಗಗಳಿದಾವಲ್ಲ, ಒಂದು ಎರಡು ಮಾರ್ಗಗಳು ವಿವಾದಿತ ಅಂತ ಜನ ಅಂದ್ಕೊಂಡಿರೋದು, ಇಂಥ ಕಡೆ ಬರೋದಿಲ್ಲ ಅನ್ನುವಂಥದ್ದು ಮೊದಲೇ ನಿರ್ಧಾರಿತವಾಗಿದ್ದಾವೆ. ಆ ಕಡೆ ನೀವು ಕರಗ ಹೊತ್ತವಾಗ ಹೋಗಲ್ಲ ಅಂತ.
ಇಲ್ಲ
ಇವಾಗ ಅದೇನಾದ್ರೂ ಅದು ಉಳಿಸ್ಕೊಂಡು ಅದನ್ನು ಏನಾದ್ರು ಮುಂದುವರಿಸ್ತೀರಾ?
ಇಲ್ಲ, ಖಂಡಿತ ಯಾವುದೇ ಮಾರ್ಗದಲ್ಲಿ ವಿವಾದ ಇಲ್ಲ. ಈಗ 2016 ಮತ್ತು 2018ರಲ್ಲಿ ಶ್ರೀ ಅರ್ಜುನಪ್ಪನವರ ಮಗ ರಮೇಶ್ ಅವರ ಕರಗ ಹೊತ್ತಾಗ ಯಾವುದೇ ವಿವಾದ ಸ್ಥಳ ಅಂತ ನಿಗದಿ ಆಗಿಲ್ಲ. ಎಲ್ಲ ಸ್ಥಳಗಳಿಗೂ ಕರಗ ಸಂಚಾರ ಆಗಿತ್ತು. ಈಗಲೂ ಸಹ ಅದನ್ನೆಲ್ಲನೂ ಪೂರೈಸಲಿಕ್ಕೆ ನಾವು ಗಮನ ಹರಿಸ್ತೀವಿ ಮತ್ತು ಆ ಪ್ರಯತ್ನ ಮಾಡ್ತೀವಿ. ಮತ್ತು ಸಾರ್ವಜನಿಕವಾಗಿ ಮಾರ್ಗಗಳು ಕೆಲವು ಕಡಿಮೆ ಮಾಡ್ಕೋಬೇಕು ಅಂತ ಇದ್ದೀವಿ. ಹಸಿ ಕರಗದ ದಿನ ಏನು 12/4/2025ರಂದು ನಡೆಯುತ್ತೆ, ಆ ದಿನದ ಕಾರ್ಯಕ್ರಮನ ಸ್ವಲ್ಪ ಕಡಿತ ಮಾಡಿಕೊಂಡು ಮಾಡಬೇಕು ಅಂತ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಅದಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ಸಮಾಜದವರು, ಆನೇಕಲ್ ಪಟ್ಟಣದ ಎಲ್ಲ ನಾಗರಿಕರು ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಹಿರಿಯರು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ತಾತ, ಹೀಗೆ ಒಂದು 8-9 ತಲೆಮಾರುಗಳಿಂದ ಈ ದೇವಸ್ಥಾನದಲ್ಲಿ ಕರಗ ಮಾಡೋದು, ದೈನಂದಿನ ಪೂಜೆಗಳು, ಅರ್ಚನೆಗಳು ಪ್ರತಿಯೊಂದನ್ನು ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ಅದೇ ನಿಟ್ಟಲ್ಲೇ ನಾವು ಮಾಡ್ತಾ ಇದ್ವಿ. ಮತ್ತೆ ಕಾರಣಾಂತರಗಳಿಂದ ಸ್ವಲ್ಪ ಅಡೆತಡೆಗಳಾಗಿತ್ತು.
ಹ್ಮ್. ಓಕೆ.
ಈಗ ಸ್ಪಷ್ಟವಾಗಿ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಅರ್ಜುನಪ್ಪ ಅವರು ಹೆರಿಟಿ ಕುಟುಂಬದಿಂದನೇ ಮಾಡಬೇಕು, ರಮೇಶ್ವರೇ ಮಾಡಬೇಕು ಅಂತ ಹೇಳಿದೆ. ಅದರಂತೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ವಿ. ಯಾವುದೇ ಅವಘಡಗಳಿಗೂ ಅವಕಾಶ ಇಲ್ದಂಗೆ ವಿಜೃಂಭಣೆಯಿಂದ ಈ ದೇವಿಯ ಕಾರ್ಯಕ್ರಮನ ನಾವು ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ಸಹಕಾರ, ಊರಿನ ಜನಗಳ ಸಹಕಾರ ಬೇಕು. ಜೊತೆಗೆ ನಮ್ಗೇನೀಗ ನಾವು ಕರಗ ಮಾಡಬೇಕು ಅಂತ ಹೋಗ್ತಾ ಇದೀವಿ, ಇದು ರಮೇಶ ಮಾಡ್ತಾರೆ, ಇನ್ನೊಬ್ಬ ಮಾಡ್ತಾರೆ ಅಂತಕ್ಕಂಥ ವ್ಯಕ್ತಿಗತವಾಗಿ ಏನು ಇರೋದಿಲ್ಲ. ಇದು ಈ ನಮ್ಮ ಅನುಭವ. ಇದನ್ನೆಲ್ಲ ಮಾಡ್ತಕ್ಕಂಥದ್ದು ನಮ್ಮ ಆರಾಧ್ಯ ದೇವಿ. ಅವಳು ಏನ್ ಮಾಡಿಸ್ತಾಳೋ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ.
ವಿನಂತಿ, ಈಗ ಕರಗ ಉತ್ಸವ ಮಾಡ್ತಾ ಇದ್ದೀವಿ. ಎಲ್ಲ ನಮಗೆ ಸಹಕಾರ ಕೊಡಬೇಕು. ನಮ್ಮ ದೊಡ್ಡಪ್ಪ ಅಂತ ಗೌಡ್ರು ಮುನಿಪಾಪಣ್ಣ, ನಾವು ಮೂಲದವ್ರಂದ್ರೆ ಮೈ ನಾವೇ ಇರೋದು. ನಮ್ಮ ದೊಡ್ಡಪ್ಪ ಅಂತ ಗೌಡ ಇದ್ದ. ಎಲ್ಲರೂ ಸೇರಿ ಕುಲಬಂಧರು ಎಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡಿದೆ. ಅದರಲ್ಲಿ ಕೆಲವರು ಎಲ್ಲ ಅಡ್ಡ ಹಾಕಿ ಈ ಲೆವೆಲ್ಗೆ ನಮಗೆ ತೊಂದರೆ ಮಾಡಿ ಇದುವರೆಗೂ ನಾವು ಅವ್ರ ಜೊತೆಲಿದ್ದು ನಮ್ಮ ಮೇಲೆ ಇಲ್ದಲ್ಲ ಅಪವಾದ ಮಾಡಿ ಇದು ಮಾಡಿದ್ದಕ್ಕೆ ಈಗ ಅರ್ಚಕರೇ ಕರಗ ಮಾಡಲಿ, ಕುಲ ಬಾಂಧವರೆಲ್ಲ ಒಟ್ಟಾಗಿ ನಾವು ಅಣ್ಣ ತಮ್ಮಂದ್ರೆಲ್ಲ ಸೇರಿ ಒಟ್ಟಾಗಿ ನಾವೆಲ್ಲ ಜೊತೆಲಿ ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಅಣ್ಣ, ಈಗ ಊರಲ್ಲಿ ಹಿರಿಯರಂತ.
ಎಲ್ಲ ನಾವು ಅವ್ರ ಜೊತೆಲೆಲ್ಲ ಮಾಡ್ತೀವಿ.
ಸರಿ, ಒಂದು ನಿಮಿಷ.
ನಮ್ಮ ಡ್ಯೂಟಿ ನಾವು ಏನು ಮೊದಲಿನ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಎಲ್ಲ ಮಾಡೋಣ ನಾವು. ಅವ್ರ ಕರಗ ಮಾತ್ರ ಒಂದು ಹೊತ್ಕೊಂಡೋಗ್ಲಿ ಅಂತೇಳಿ ನಾವು ಎಷ್ಟೋ ಪ್ರಯತ್ನ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾತಾಡಿದೆ. ಇಲ್ಲ, ನಾವು ಬರಲ್ಲ, ನಾವೇ ತನಿಯಾಗಿ ಮಾಡಬೇಕು ಅಂದ್ಬಿಟ್ಟು ಒಬ್ಬ ಆತನು ಕರಗ ಒಡೆಯ ಚಂದ್ರಪ್ಪನು ಜನ್ಮ ಅವರು ಎಂದು 2-3 ವರ್ಷ ಮಾಡ್ದ ಇರಲಿ, ಅವರು ಯಶಸ್ವಿ ಮಾಡಿದ್ರು, ತೊಂದರೆ ಏನಿಲ್ಲ. ಅವ್ರ ಹತ್ರ ನಾನು ಕೇಳಿದೆ, ಎಲ್ಲ ಒಟ್ಟಾಗೆ ನಾವು ನಿಂತ್ಕೊಂಡು ಎಲ್ಲರೂ ಮಾಡೋಣಪ್ಪ ಅಂತ ಹೇಳಿದೆ. ಅವರು ನಮಗೆ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ.
ಈ ಪ್ರಯತ್ನಗಳು ಇನ್ನೂ ಮುಂದುವರಿತಾವ?
ಮುಂದೆ ಓಕೆ, ಅವರು ಬರ್ತೀವಂದರೆ ಅವ್ರನ್ನೆಲ್ಲ ಒಟ್ಟಾಗಿ ಸೇರ್ಸ್ಕೊಂಡೆ ಮಾಡೋದಕ್ಕೂ ನಮ್ಮದು ಏನೋ ಅಭಿಪ್ರಾಯ ಇಲ್ಲ.
ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ. ಈ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ ತಲತಲಾಂತರಗಳಿಂದ ನಡ್ಕೊಂಡ್ಬಂದಿರತಕ್ಕಂಥ ಶ್ರೀ ಕರಗ ಶಕ್ತೋತ್ಸವವನ್ನು ಎಂದಿನಂತೆ ಈ ಚೈತ್ರ ಹುಣ್ಣಿಮೆಯ ದಿನದಂದು ಶನಿವಾರ 12ನೇ ತಾರೀಕು ಕರಗ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ಕೊಂತೀವಿ ನಮ್ಮ ಸಂಘ.
ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಪೂರ್ತಿ ಕೋಆಪರೇಷನ್ ಕೊಡಬೇಕಂತ ಪ್ರಯತ್ನ ಮಾಡ್ತೀವಿ.
ದಿನ ಪುರಾತನ ಕಾಲದ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಕರಗ ಮಹೋತ್ಸವ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮನ ಕೆಲವು ತೊಡಕುಗಳಿದ್ದು, ಈಗ ನಮ್ಮ ನ್ಯಾಯಾಲಯದ ಆದೇಶದಂತೆ ಅರ್ಚಕರಿಗೆ ಈ ಬಾರಿ ಕರಗ ಮಹೋತ್ಸವವನ್ನು ಮಾಡೋದಕ್ಕೆ ನ್ಯಾಯಾಲಯದ ಆದೇಶ ಮಾಡಿದೆ. ಈ ಕರಗ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು, ಜನಾಂಗದವರು, ಮಾಧ್ಯಮ ಮಿತ್ರರು, ಸೇವಾಕರ್ತರು ಎಲ್ಲರೂ ಸಹ ಸಹಕಾರ ನೀಡಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕಳಕಳಿಯ ಮನವಿ ಮಾಡ್ಕೊಳ್ತೀವಿ.
ಪ್ರಸಿದ್ಧವಾದ ಕರಗ ಮಹೋತ್ಸವ ಆದಿಕಾಲದಿಂದ ನಡ್ಕೊಂಡು ಬರ್ತಾ ಇತ್ತು. ನಾವು ಸಣ್ಣ ಹುಡುಗರಿಂದ ಇಡೀ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ಬಹಳ ಯಶಸ್ವಿ ಒಂದು ಈ ಜಾತ್ರಾ ಮಹೋತ್ಸವ ನಡೀತಿತ್ತು. ಆ ಅಂಗವಾಗಿ ಇವತ್ತು ಉಚ್ಚ ನ್ಯಾಯಾಲಯ ಈ ಒಂದು ಅರ್ಜುನಪ್ಪನವರ ಕುಟುಂಬಕ್ಕೆ ಆದೇಶವನ್ನು ಮಾಡಿರುವುದು ಸಂತೋಷದ ಸುದ್ದಿ. ಈ ಸಂತೋಷ ಸುದ್ದಿಗೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಜೊತೆಗೂಡಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.